Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಒಂದು ಎರಡು ದಿನದ ವ್ಲಾಗ್ ಅಂತ ಹೇಳ್ಬೋದು. ಇದು ಶನಿವಾರದ ದಿನದ್ದು. ನಾನು, ನಮ್ಮ ಮನೆಯವರು ಹಾಗೆ ಮಕ್ಕಳು ಎಲ್ಲ ಸೇರಿಕೊಂಡು ಇವಾಗ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟ್ ಕಡೆ ಹೋಗ್ತಾ ಇದ್ವಿ. ವಾತಾವರಣ ಮಾತ್ರ ಸಖತ್ತಾಗಿತ್ತು. ಸಖತ್ತಾಗಿ ಒಂದು ರೀತಿ ಮಳೆ ಬರೋದು ಹೋಗೋದು ಬರೋದು ಹೋಗೋದಾಗ್ತಾಯಿತ್ತು. ಹಾಗೆ ನೀವು ನೋಡ್ತಾ ಇದ್ದೀರಲ್ವ, ಮೋಡ ಫುಲ್ ಮುಚ್ಕೊಂಡ್ಬಿಟ್ಟಿದೆ, ಇನ್ನೇನು ಮಳೆ ಬರುತ್ತೇನೋ ಅನ್ನೋ ಥರ ಇತ್ತು. ಹಾಗಾಗಿ ಮಳೆ ಸ್ವಲ್ಪ ನಿಂತಿತ್ತಲ್ಲ, ಹೋಗಿ ಬಂದುಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಯೂನಿಫಾರ್ಮು ಇಬ್ರಿಗೂ ಕೂಡ ತರಬೇಕಿತ್ತು, ಹಾಗಾಗಿ ಇಬ್ಬರನ್ನೂ ಕರ್ಕೊಂಡು ಹೋಗ್ತಾ ಇದ್ವಿ. ಮನೇಲಿ ಅಮ್ಮ ಕೂಡ ಇರಲಿಲ್ಲ, ಬಿಟ್ಟು ಹೋಗೋಣ ಅಂತಂದ್ರೂ. ಮತ್ತು ಅಜಯ್ದು ಸ್ಯಾಟರ್ಡೆ ಯೂನಿಫಾರ್ಮು ಇರಲಿಲ್ಲ, ಹಾಗಾಗಿ ಅದು ಸ್ಯಾಟರ್ಡೆ ಯೂನಿಫಾರ್ಮು. ಹಾಗೆ ಇವು ಭ್ರಮರಂದು ಡೈಲಿ ಯೂನಿಫಾರ್ಮು ಮತ್ತು ಸ್ಯಾಟರ್ಡೆ ಯೂನಿಫಾರ್ಮ್ ಎರಡೂ ಕೂಡ ಕೊಡಿಸ್ಬೇಕಿತ್ತು. ಹಾಗೆ ಶೂಸು ಮತ್ತು ಸ್ಲಿಪ್ಪರು ಏನು ಬೇಕು ಅದೆಲ್ಲ ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ಬಂದ್ವಿ. ಮಾರ್ಕೆಟಲ್ಲಿ ನೋಡ್ತಾ ಇದ್ದೀರಲ್ವ, ಎಷ್ಟು ಅಂದರೆ ತುಂಬ ಏನು ರಶ್ ಇಲ್ಲ, ಯಾಕಂದರೆ ಮಳೆ ಬರೋದು ಹೋಗೋದಾಗ್ತಾ ಇರೋದ್ರಿಂದ ಹಾಗಾಗಿ ಅಷ್ಟೊಂದೇನು ರಶ್ ಇಲ್ಲ. ನಾಳೆ ಸಂಡೇ ಅಲ್ವಾ, ಸೊ ಸಂಡೇ ತುಂಬಾ ರಶ್ ಇರುತ್ತೆ ಮತ್ತು ಮಾರ್ಕೆಟ್ ಕೂಡ ಜೋರಿರುತ್ತೆ. ನಮ್ಮೂರಲ್ಲಿ ಭಾನುವಾರ ದಿನವೇ ಸಂತೆ ಜಾಸ್ತಿ. ಭಾನುವಾರ ಆದಮೇಲೆ ಮತ್ತು ಸೋಮವಾರ ದಿವಸ ಫುಲ್ ಹಾಲಿಡೇ, ಏನೂ ಇರೋದಿಲ್ಲ. ಹಾಗಾಗಿ ಭಾನುವಾರನೇ ಎಲ್ಲರೂ ಬಂದುಬಿಟ್ಟು ಸಂತೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಶನಿವಾರನೂ ಕೂಡ ಸ್ವಲ್ಪ ಇರುತ್ತೆ, ಅಷ್ಟೊಂದೇನು ಇರೋದಿಲ್ಲ. ಇವಾಗ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನಾವೀಗ ಬಟ್ಟೆ ಅಂಗಡಿಗೂ ಕೂಡ ಬಂದ್ವಿ. ತುಂಬ ಜನ ಇದ್ದರು ಇಲ್ಲಿ. ನಾವು ಬಂದ ತಕ್ಷಣವೇ ಸ್ವಲ್ಪ ಜನ ಇದ್ದರು. ಅದಾದಮೇಲೆ ಬರ್ತಾ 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 ತುಂಬ ಜನ ಆಗಿಬಿಟ್ರು. ಯಾಕಂದರೆ ಇದು ಮಧ್ಯಾಹ್ನ ಹಾಫ್ ಡೇ, ಹಾಗಾಗಿ ಸ್ಯಾಟರ್ಡೆ ಹಾಫ್ ಡೇ ಇರುತ್ತೆ, ಹಾಗಾಗಿ ತುಂಬ ಜನ ಕೂಡ ಬಂದಿದ್ದರು. ಇಡೀ ದಾವಣಗೆರೆಯಲ್ಲಿ ಯಾವ್ಯಾವ ಸ್ಕೂಲ್ ಇದೆಯೋ ಇದಾವೋ ಅದೆಲ್ಲ ಸ್ಕೂಲ್ ಬಟ್ಟೆಗಳೆಲ್ಲ ಇಲ್ಲೇ ಸಿಗುತ್ತೆ, ಸ್ಕೂಲ್ ಬಟ್ಟೆ ಎಲ್ಲ. ಮತ್ತು ನಮ್ಮ ಅಕ್ಕಪಕ್ಕದಲ್ಲಿ ಹಳ್ಳಿಗಳು ಇರ್ತಾವಲ್ವ, ಆ ಹಳ್ಳಿಗಳು ಸ್ಕೂಲ್ ಯೂನಿಫಾರ್ಮ್ ಕೂಡ ಇಲ್ಲೇ ಸಿಗುತ್ತೆ. ಹಾಗಾಗಿ ತುಂಬ ಜನ ಇಲ್ಲಿಗೆ ಬಂದು ತೊಗೊಂಡೋಗ್ತಾರೆ ರೆಡಿಮೇಡ್ ಬಟ್ಟೆ ಎಲ್ಲ. ಮತ್ತು ಪಕ್ಕದಲ್ಲಿ ಒಂದು ಶಾಪ್ ಇದೆ ಇವ್ರದ್ದೇನೆ, ಅಲ್ಲಿ ಕಟ್ ಪೀಸ್ ಅಂದರೆ ಇವಾಗ ನಾವು ಕಟ್ ಮಾಡಿಸ್ಕೊಂಡು ಹೋಗಿ ಹೊಲ್ಸೋವಂಥದ್ದು ಇರುತ್ತೆ. ಇಲ್ಲಿ ರೆಡಿಮೇಡ್ ಆಲ್ರೆಡಿ ಸ್ಟಿಚ್ ಮಾಡಿರೋಂಥದ್ದು. ಸೊ ಬಟ್ಟೆನೆಲ್ಲ ತೊಗೊಂಡು ಮತ್ತು ಸ್ವಲ್ಪ ಮಕ್ಳಿಗೆ ಡ್ರೈ ಫ್ರೂಟ್ಸು ಅದೆಲ್ಲ ತೊಗೊಂಬಂದ್ವಿ. ಹಾಗೆ ಮಕ್ಕಳಿಗೆ ಶೂಸು ಮತ್ತು ಸ್ಲಿಪ್ಪರ್ ತೊಗೊಂಬಂದೆ. ಅಜಯ್ಗೆ ಸ್ಲಿಪ್ಪರ್ ತೊಗೊಂಡ, ಒಂದು ಶೂಸ್ ಇತ್ತು ಹಾಗಾಗಿ ಸ್ಲಿಪ್ಪರ್ ತೊಗೊಂಡ. ಮತ್ತು ಭ್ರಮರಂಗೆ ಶೂಸು ಮತ್ತು ಇದು ಯೂನಿಫಾರ್ಮು, ಭ್ರಮರಂದು ಅಜಯ್ದು ಎಲ್ಲ ಯೂನಿಫಾರ್ಮ್ ಅಲ್ಲಿದ್ದವು. ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ನಲ್ಲ, ಮಕ್ಕಳು ಅಮ್ಮ ಫಸ್ಟ್ ಓಪನ್ ಮಾಡಿಕೊಡು, ಟೇಸ್ಟ್ ಹೆಂಗಿದೆ ನೋಡ್ತೀನಿ ಅಂತ ಹೇಳ್ತಾಯಿದ್ರು. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ಈ ಥರ ತಂದಿರೋದು. ನಾರ್ಮಲಾಗಿ ಗೋಡಂಬಿ ಬಾದಾಮಿ ಈ ಥರದ್ದೆಲ್ಲ ತೊಗೊಂಬರ್ತೀವಿ, ಆದರೆ ಇದು ಏನಂತಾರೆ ಕಿವಿ ಫ್ರೂಟ್ ಇರುತ್ತಲ್ವ, ಅದು ಡ್ರೈ ಕಿವಿ ಫ್ರೂಟು ಮತ್ತು ಡ್ರೈ ಆಮ್ಲ ಇವೆರಡು ತೊಗೊಂಬಂದಿದ್ದೆ. ಡ್ರೈ ಆಮ್ಲ ಬಂದುಬಿಟ್ಟು ನಮ್ಮ ಹೇರ್ಗೆ ಚೆನ್ನಾಗೆ ಅಂತ ಹೇಳಿಬಿಟ್ಟು ಅದನ್ನು ತೊಗೊಂಬಂದೆ. ಮತ್ತು ಇದು ಏನೋ ತಿನ್ನಬೇಕಂತ ಅನ್ನಿಸ್ತು, ಹಾಗಾಗಿ ಕಿವಿ ಫ್ರೂಟ್ನು ಕೂಡ ತೊಗೊಂಬಂದೆ. ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಚೆನ್ನಾಗಿತ್ತು. ಬಟ್ ಇದು ಕಲರ್ ನೋಡಿದರೆ ಇದು ನಿಜವಾಗ್ಲೂ ಒರ್ಜಿನಲ್ಲ ಅಥವಾ ಸುಮ್ಮನೆ ಆರ್ಟಿಫಿಷಿಯಲ್ ಕಲರ್ನು ಕೂಡ ಮಿಕ್ಸ್ ಮಾಡಿದಾರಾ ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ನಾರ್ಮಲಾಗಿ ನಾವು ಹಣ್ಣು ಕಟ್ ಮಾಡಿದಾಗ ಇಷ್ಟೊಂದು ಕಲರ್ ಇರಲ್ಲ. ಈ ಥರ ಕಲರ್ ಇದ್ದರೂ ಕೂಡ ನಾವು ಒಣಗಿಸ್ದಾಗ ಆಲ್ಮೋಸ್ಟ್ ಅದ್ರ ಕಲರೆಲ್ಲ ಹೋಗಿಬಿಡುತ್ತೆ ಒಂದು ಸ್ವಲ್ಪ ಅಲ್ವಾ.
ಡಲ್ ಆಗಿಬಿಡುತ್ತೆ. ಬಟ್ ಇದು ನೋಡೋದಕ್ಕೆ ಫುಲ್ ಗ್ರೀನ್ ಕಲರ್ ಇತ್ತು. ಇದೇನು ಈ ಥರ ಫುಲ್ ಕಲರ್ ಇದೆಯಲ್ಲ, ಇದು ನಿಜವಾಗ್ಲೂ ಹೌದಾ ಅನ್ನೋ ಥರ ಡೌಟ್ ಆಯಿತು. ಬಟ್ ಆದ್ರೂ ತೊಗೊಂಬಂದ್ಬಿಟ್ಟಿದ್ದೇನಲ್ಲ, ಮತ್ತೇನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಿಂದ್ವಿ. ಟೇಸ್ಟ್ ಚೆನ್ನಾಗಿತ್ತು. ಮತ್ತು ಆಮ್ಲದಂತೂ ನನಗೆ ಇಷ್ಟ. ಇದು ಸ್ವೀಟ್ ಆಮ್ಲ. ಕೆಲವೊಬ್ಬರು ಸ್ವೀಟ್ ಇಷ್ಟಪಡ್ತಾರೆ, ಕೆಲವೊಬ್ಬರು ಸ್ವೀಟ್ ಇಷ್ಟಪಡಲ್ಲ. ನನಗೆ ಸ್ವೀಟ್ ಇಷ್ಟ, ಹಾಗಾಗಿ ಸ್ವೀಟ್ ಆಮ್ಲ ತೊಗೊಂಬಂದೆ. ಟೇಸ್ಟ್ ಚೆನ್ನಾಗಿತ್ತು. ಡೈಲಿ ಎರಡು ಎರಡು ಪೀಸು ಆಮ್ಲ ತಿನ್ನೋಣ, ಮತ್ತು ಗೋಡಂಬಿ ಬಾದಾಮಿ ಮನೇಲಿ ಹೇಗಿದ್ರೂ ಇರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಇದೆಲ್ಲ ತೊಗೊಂಬಂದ್ವಿ. ನನ್ನ ಮಗಳಿಗೆ ಆಮ್ಲ ತುಂಬ ಇಷ್ಟ ಆಯಿತು, ಟೇಸ್ಟು ಕೂಡ ಇಷ್ಟ ಆಯಿತು. ಅಮ್ಮ ಚೆನ್ನಾಗಿದೆ ಅಮ್ಮ ಆಮ್ಲ ಅಂತ ಹೇಳಿದ್ಲು. ಮತ್ತು ಇದು green colour full attract colour ಇತ್ತು, ಹಾಗಾಗಿ ಅಮ್ಮ ಇದು ಕೂಡ ಚೆನ್ನಾಗಿದೆ, ಇದನ್ನು ತಿಂತೀನಿ ಅಂತ ಹೇಳ್ಬಿಟ್ಟು ತಿಂದ್ಲು. ನಾನು ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೇಸ್ಟ್ ಮಾಡಿದೆ, ಟೇಸ್ಟ್ ಕೂಡ ಚೆನ್ನಾಗಿತ್ತು.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಏನಪ್ಪ ಅದೆಲ್ಲ ಹಚ್ಕೊಂಡ್ಬಿಡ್ತಾರಲ್ಲ ಅಂತ ಅನ್ಕೋಬೇಡ್ರಿ. ಮೆಹಂದಿ ಹಚ್ಕೊಂಡೆ, ಲೈಟಾಗಿ ಮೆಹಂದಿ ಹಚ್ಕೊಂಡಿದ್ದೀನಿ. ಮಳೆ ಬೇರೆ ಬರ್ತಾ ಇದೆ, ಈ ಟೈಮಲ್ಲಿ ಮೆಹಂದಿ ಹಚ್ಕೊಂಡಿದ್ದೀನಿ. ಏನಿದು ನನ್ನ ಅವತಾರ ಅಂದರೆ, ಇವಾಗ ಸ್ವಲ್ಪ ಅಡುಗೆ ಮನೆನ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಡ್ರಮ್ಮು ಅದೆಲ್ಲ ತೊಳೆದು ಕ್ಲೀನ್ ಮಾಡಿ ಇಕ್ಬೇಕು. ಹಾಗೆ ಸ್ವಲ್ಪ ಶೆಲ್ಫ್ ಎಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಭಾನುವಾರ ಫುಲ್ಲು ಕ್ಲೀನಿಂಗು ಸ್ವಲ್ಪ ಆದಷ್ಟು ಎಲ್ಲದನ್ನು ಕೂಡ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇವತ್ತು ಏನಂದರೆ ಎಲ್ಲ ಮಿಕ್ಸ್ ಅನ್ಬೋದು. ಒಂದು ಕಿಚನ್ ಕ್ಲೀನಿಂಗ್ ಇದೆ, ಇನ್ನೊಂದು ಕೊಳಗ ಡ್ರಮ್ ಎಲ್ಲ ಕೂಡ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನಾಳೆ ನೀರು ಬಿಡ್ತಾರೆ, ನಾಳೆ ಬಿಟ್ಟರು ಬಿಡ್ಬೋದು, ಇಲ್ಲಾಂದರೆ ಇವತ್ತು ಸಂಜೆಗೇ ನೀರು ಬಿಡ್ಬೋದು. ಹಾಗಾಗಿ ಎಲ್ಲ ಕೂಡ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಕೊಳಗ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ದೇವ್ರ ಸಾಮಾನು ಎಲ್ಲ ತೊಳಿಬೇಕು, ಆಮೇಲೆ ಶೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಕೂಡ ಮಿಕ್ಸಿಂಗ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಫಸ್ಟು ಟಿಫನ್ ಎಲ್ಲ ಮಾಡಿಬಿಟ್ಟು ಮಕ್ಳಿಗೆ ಟಿಫನ್ ಎಲ್ಲ ತಿನ್ನಿಸಿ, ನಾನು ಟಿಫನ್ ಮಾಡಿಕೊಂಡು ಮತ್ತು ನಮ್ಮ ಮನೆಯವರು ಕೂಡ ಟಿಫನ್ ಮಾಡಿದರು. ಅದೆಲ್ಲ ಮಾಡಿದ್ದಾದಮೇಲೆ ನಾನು ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೆ. ಯಾಕಂದರೆ ಟಿಫನ್ ಮಾಡೋದು ಬಿಟ್ಟು ಇದೆಲ್ಲ ಮಾಡ್ಕೊತ ಕೂತ್ಕೊಂಡ್ವಿ ಅಂದರೆ ಸುಸ್ತು ಕೂಡ ಆಗ್ತೀವಿ, ಮತ್ತು ಟಿಫನ್ ಕೆಲಸನೂ ಕೂಡ ಹಾಗೆ ಬೀಳ್ತೈತಿ, ಮಕ್ಕಳು ಕೂಡ ಉಪವಾಸ ಆಗ್ತಾರೆ. ಹಾಗಾಗಿ ನಾನು ಫಸ್ಟು ಟಿಫನ್ ಮಾಡಿ ಮಕ್ಕಳಿಗೂ ಕೂಡ ತಿನ್ನಿಸ್ಬಿಟ್ಟು ನಾನು ತಿಂದು ಈ ಕೆಲಸನ ಮಾಡ್ಕೊತಾ ಇದ್ದೀನಿ. ಮತ್ತು ಬೆಳಗ್ಗೆ ಇವತ್ತು ಈ ವ್ಲಾಗ್ ಬಂದುಬಿಟ್ಟು ಸಂಡೇ ವ್ಲಾಗು, ಎರಡು ದಿನದ ವ್ಲಾಗ್ ಅಂತ ಹೇಳಿದ್ನಲ್ವ, ಸಂಡೇ ವ್ಲಾಗ್ ಇದು. ಸಂಡೇ ಅಂದ್ರೇ ಒಂದು ರೀತಿ ಹಾಲಿಡೇ ಅಂತ ಹೇಳ್ತಾರೆ, ಬಟ್ ಸಂಡೇ ಬಂದರೆ ಯಾಕಾದರೂ ಬರುತ್ತಪ್ಪ ಅನ್ನೋ ಥರ ಆಗಿಬಿಡುತ್ತೆ. ಯಾಕಂದರೆ ಮಕ್ಕಳು ಕೂಡ ಮನೇಲಿರ್ತಾರೆ, ಈ ಕೆಲಸನೂ ಕೂಡ ಎಕ್ಸ್ಟ್ರಾ ಎಲ್ಲ ಆವತ್ತಿನ ದಿನವೇ ನಾವು ಮಾಡ್ಕೊತಾ ಇರ್ತೀವಲ್ವ. ಏನಾದರೂ ಕ್ಲೀನಿಂಗ್ ಆಗಿರ್ಬೋದು ಅಥವಾ ಏನಾದರೂ ಆರ್ಗನೈಸ್ ಮಾಡ್ಕೊಳೋದಾಗಿರ್ಬೋದು, ಜೋಡಿಸ್ಕೊಳೋದು ಆ ಥರ ಇರುತ್ತಲ್ವ. ಹಾಗೆಲ್ಲ ಮಾಡ್ಕೋಬೇಕಾದ್ರೆ ಡಬಲ್ ಕೆಲಸ ಅನಿಸುತ್ತೆ. ಅದ್ರಲ್ಲಿ ಮಕ್ಕಳು ಬೇರೆ ಇದ್ಬಿಟ್ರಂದರೆ ಮುಗಿದೇ ಹೋಯ್ತು. ಯಾಕಂದರೆ ನಾವೊಂದು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಅವ್ರು ಇನ್ನೊಂದು ಕೆಲಸ ಹಚ್ಚೋದಕ್ಕೆ ಆಗಲೇ ಮಾಡಿ ಏನಂತಾರೆ ಪ್ರಿಪೇರ್ ಮಾಡ್ಕೊಂಬಿಟ್ಟಿರ್ತಾರೆ.
ನಾನು ಮಾಡ್ತೀನಮ್ಮ ಕೆಲಸ ಅಂತ ಬರ್ತಾರೆ, ಬಟ್ ಅದಕ್ಕೂ ಡಬಲ್ ಕೆಲಸ ಮಾಡ್ತಾರೆ. ಬಟ್ ಇವತ್ತೇನೆಂದರೆ ನಮ್ಮ ಮನೆಯವರು ಮನೇಲಿ ಇರೋದ್ರಿಂದ ನನಗೆ ಅಷ್ಟೊಂದು ಅವರು ಅಂದರೆ ಮಕ್ಕಳನ್ನ ಸಂಭಾಳಿಸೋವಂಥದ್ದು ಏನೂ ಇಲ್ಲ. ಯಾಕಂದರೆ ಅವರೇ ಸಂಭಾಳಿಸ್ಕೊತಾ ಇದ್ದಾರೆ, ಅವರೇ ಕರ್ಕೊಂಡು ಹೋಗ್ಬಿಟ್ಟು ಹೊರಗಡೆ ಕ್ರಿಕೆಟ್ ಆಡಿಸ್ತಾ ಇದ್ದಾರೆ. ಅಜಯ್ಗೆ ಈಗೀಗ ಕ್ರಿಕೆಟ್ ಮೇಲೆ ಭಾಳ ಕ್ರೇಜ್ ಬಂದುಬಿಟ್ಟತಿ. ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ಅವರಿಗೆ ಅಂದರೆ ಸ್ವಲ್ಪ ಹೇಳ್ಕೊಡ್ತಾ ಇದ್ದಾರೆ. ಭ್ರಮರನ್ನು ಕೂಡ ಕುತ್ಕೊಂಡು ಅವ್ರ ಜೊತೆ ಆಟ ಆಡೋದು ಹಂಗೆಲ್ಲ ಮಾಡ್ತಾಯಿದ್ಲು. ನನ್ನ ಪಾಡಿಗೆ ನನ್ನ ಕೆಲಸನೂ ಆಗುತ್ತೆ, ಅವ್ರ ಪಾಡಿಗೆ ಅವ್ರು ಆಟ ಆಡೋದು ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಇವತ್ತು ಮಾತ್ರ ಎಷ್ಟು ಕೆಲಸ ಆಗ್ತಾಯಿದೆ ಅಂದರೆ ಕೆಲಸ ಎಷ್ಟು ಮಾಡಿದರೂ ಕೂಡ ಸವಿತಾನೇ ಇಲ್ಲ ಅನಿಸುತ್ತೆ ಕೆಲಸ. ಕೆಲವು ನಮ್ಮ ಮನೇಲಿ ಅಮ್ಮ ಹೇಳ್ತಾರೆ ಒಂದೊಂದು ಸಲ, ನಾವು ಎಷ್ಟೇ ಕೆಲಸ ಮಾಡ್ತಾಯಿದ್ರು ಕೆಲಸ ಅನ್ನೋದು ಉಕ್ಕಿ ಉಕ್ಕಿ ಬರ್ತಾ ಇರುತ್ತಲ್ವ ಮನೆಯಲ್ಲಿ, ಎಷ್ಟು ಕೆಲಸ ಮಾಡಿದ್ರು ಕೂಡ ಸವಿಯೋದೇ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಆಯಿತು ಇವತ್ತು ನಿಜವಾಗ್ಲೂ. ಈ ಒಂದು ಕೆಲಸ ಮಾಡಿ ಮತ್ತು ನೆಕ್ಸ್ಟು ಇನ್ನೊಂದು ಕೆಲಸ, ಅದಾದ ತಕ್ಷಣ ಇನ್ನೊಂದು ಕೆಲಸ, ಈ ಥರ ನೆನಪಾಗಿ ಆಗಿ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳೋಷ್ಟರಲ್ಲಿ ಸಂಜೆ ಅನ್ನೋಷ್ಟರಲ್ಲಿ ಸುಸ್ತಾಗೇ ಹೋಯಿತು ನನಗೆ. ಅಮ್ಮ ಬರೋಷ್ಟರಲ್ಲಿ ಅಮ್ಮ ಬಂದುಬಿಟ್ಟು ಬೈದರು. ಯಾಕಂದರೆ ಹೋದ ವಾರ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇವತ್ತಿಗೆ ಎಂಟು ದಿನಕ್ಕೆ ನನಗೆ ಫುಲ್ ಹುಷಾರಿರಲಿಲ್ಲ, ಫುಲ್ ಸುಸ್ತು. ಹೋದ ವಾರ ಇದೇ ಟೈಮಲ್ಲಿ ನನ್ನ ಮಕ್ಕಳು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ. ಹೇಳಬೇಕಂದ್ರೆ ನಾನು ಮಲ್ಕೊಂಡಿದ್ರೆ ಅವ್ರು ಬಂದು ಎದ್ದೇಳಿಸೋದು, ಗಂಜಿಗೆ ಹಾಕ್ಕೊಡೋದು, ಒಂದು ಓ ಆರ್ ಎಸ್ ಜ್ಯೂಸ್ ತಂದು ಕೊಡೋದಾಗಿರ್ಬೋದು, ನಾನು ನೋಡ್ಕೊಳೋದಾಗಿರ್ಬೋದು ಅವರೇ ಮಾಡಿದ್ದು. ಹಾಗಾಗಿ ಅಮ್ಮ ಬಂದುಬಿಟ್ಟು ಬೈದರು, ಯಾಕಂದರೆ ಒಂದು ವಾರ ಆಯ್ತು ಅಷ್ಟೇ ನೀವು ಹುಷಾರಾಗಿ, ಇವಾಗ ಜಸ್ಟ್ ರಿಕವರ್ ಆಗ್ತಾ ಇದೀಯಾ, ಇವಾಗ ಇಷ್ಟೊಂದೆಲ್ಲ ಕೆಲಸ ಮಾಡ್ಕೊಂಡು ಮತ್ತೆ ಹುಷಾರು ತಪ್ಪಿಬಿಟ್ರೆ ಮತ್ತೆ ಹೆಂಗೆ, ಮಕ್ಕಳು ಬೇರೆ ಸ್ಕೂಲಿಗೆ ಹೋಗ್ತಿದ್ದಾರೆ ಅಂತ ಹೇಳಿ ಬೈದರು. ಆದರೂ ಎಲ್ಲ ಕೆಲಸನೂ ಕೂಡ ಅಮ್ಮನ ಮೇಲೆ ಹಾಕೋದಕ್ಕಾಗಲ್ವಲ್ಲ, ಹಾಗಾಗಿ ಆದಷ್ಟು ನನಗೆ ಎಷ್ಟಾಗುತ್ತೋ ಅಷ್ಟು ಕೆಲಸನೂ ಕೂಡ ಮಾಡ್ಕೋತೀನಿ. ಅದರಲ್ಲಿ ಇವಾಗ ಇಬ್ಬರು ಕೂಡ ಸ್ಕೂಲಿಗೆ ಹೋಗ್ತಾ ಇರೋದ್ರಿಂದ ಕೆಲಸನೂ ಕೂಡ ಜಾಸ್ತಿಯೇ ಇರುತ್ತೆ ಡೈಲಿ. ಆದರೆ ಮಧ್ಯ ಅಂದರೆ ಬೆಳಗ್ಗೆ ಟೈಮಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಮಧ್ಯಾಹ್ನದಿಂದ ಸ್ವಲ್ಪ ಫ್ರೀಯಾಗಿರ್ತೀನಿ. ಹಾಗಾಗಿ ನಾನು ಈಗೀಗ ಬೆಳಗ್ಗೆ ಟೈಮಲ್ಲೇ ಸ್ವಲ್ಪ ಕೆಲಸ ಏನೇ ಇದ್ರೂ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅಂದರೆ ಮಕ್ಕಳಿಗೆ ಅವರು ಫಸ್ಟು ಟಿಫನ್ ಬಾಕ್ಸ್ ಆಗಿರ್ಬೋದು, ಮನೆಯಲ್ಲಿ ಪೂಜೆ, ಟಿಫನ್ ಬಾಕ್ಸು ಇದನ್ನಷ್ಟೇ ಮಾಡ್ಕೋತೀನಿ. ನೆಕ್ಸ್ಟ್ ಅವ್ರನ್ನ ಸ್ಕೂಲಿಗೆ ಕಳಿಸಿದಾದ್ಮೇಲೆ ಪಾತ್ರೆ, ಮುಸ್ರೆ, ಬಟ್ಟೆ ಏನಿರುತ್ತೋ ಅದನ್ನು ಮಾಡ್ಕೋತೀನಿ. ಮತ್ತು ಏನಾದರೂ ಕ್ಲೀನಿಂಗು ಅಥವಾ ಆರ್ಗನೈಸ್ ಮಾಡ್ಕೊಳೋದು, ಇಲ್ಲಾಂದರೆ ಏನಾದರೂ ನಮ್ಮದು ಹೊಸ್ದಾಗಿ ಏನಾದರೂ ಮಾಡ್ಕೋಬೇಕಂತ ಅನಿಸಿದ್ರೆ ಮಾತ್ರ ಅವಾಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿನಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೆಳಗ್ಗೆನೇ ಎಲ್ಲ ಕೆಲಸ ಇಟ್ಕೊಂಡ್ಬಿಟ್ವಿ ಅಂದರೆ ಮುಗ್ದೇ ಹೋಯ್ತು ನಮ್ಮ ಕತೆ. ಈ ಕಡೆ ಕೆಲಸದಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ, ನಮಗಂತ ನಾವು ಟೈಮ್ ಕೂಡ ಕೊಟ್ಕೊಳಲ್ಲ. ಹಾಗಾಗಿ ಕೆಲಸ ಅನ್ನೋದು ಇದ್ದಿದ್ದೇ ಅಲ್ವಾ, ಅದಕ್ಕೋಸ್ಕರ ನಾನು ಜಾಸ್ತಿ ಟೆನ್ಷನ್ ಮಾಡ್ಕೋತಾ ಇಲ್ಲ. ಅದರಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ಅಷ್ಟೇ ನಾನು ಈ ಕ್ಲೀನಿಂಗ್ ಕೆಲಸ ಇಟ್ಕೊಂಡೆ, ಇಲ್ಲ ಅಂದಿದ್ರೆ ಈ ಕ್ಲೀನಿಂಗ್ ಕೆಲಸ ಕೂಡ ಇಟ್ಕೊಳಲ್ಲ ನಾನು. ಭಾನುವಾರ ಒಂದಿನ ಮಾತ್ರ ನಾನು ಕ್ಲೀನಿಂಗ್ ಮಾಡ್ಕೊತೀನಿ, ಅದನ್ನು ಬಿಟ್ಟರೆ ಬೇರೆ ಟೈಮಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಇಟ್ಕೊಳಲ್ಲ. ಒಂದು ದಿನ ನಾವು ಏನಾದರೂ ಫುಲ್ ಕ್ಲೀನ್ ಮಾಡ್ಕೊಂಡ್ಬಿಟ್ವಿ ಅಂದರೆ ವಾರದಲ್ಲಿ ಒಂದು ಸಲ ಈ ಥರ ಮಾಡ್ಕೊಂಡ್ವಿ ಅಂದರೆ ಆಲ್ಮೋಸ್ಟು ಒಂದು ವಾರ ಫುಲ್ ಕ್ಲೀನ್ ಇರುತ್ತೆ. ಇಲ್ಲ ಅಂತ ಹೇಳಿದರೆ ಹದಿನೈದು ದಿನಕ್ಕೊಮ್ಮೆ ಮಾಡ್ಕೊಳ್ಳೋಣ, ಒಂದು ತಿಂಗಳಿಗೊಮ್ಮೆ ಮಾಡ್ಕೊಳ್ಳೋಣ ಅಂದರೆ ನೋಡೋದಕ್ಕೇ ಆಗೋದಿಲ್ಲ. ಯಾಕಂದರೆ ಆಲ್ಮೋಸ್ಟು ನಾವು ಹೌಸ್ ವೈಫ್ಗಳು ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅದರಲ್ಲಿ ಅಡುಗೆ ರೂಮಲ್ಲೇ ಜಾಸ್ತಿ ಟೈಮ್ ಕಳೆಯೋದ್ರಿಂದ ಅಡುಗೆ ಮನೇನ ಅಥವಾ ಅಡುಗೆ ನಾವಿರುವಂಥ ಜಾಗನ ನಾವೆಷ್ಟು ನೀಟಾಗಿ ಇಟ್ಕೋತೀವೋ ಅಷ್ಟು ನಮ್ಮ ಮೈಂಡ್ ಅನ್ನೋದು ಫ್ರೆಶ್ ಆಗಿರುತ್ತೆ. ಇಲ್ಲಾಂದರೆ ಅದೆಲ್ಲ ನೋಡಿಬಿಟ್ಟು ಮೈಂಡೆಲ್ಲ ಒಂಥರ ತಲೆಯೆಲ್ಲ ತಿರುಗಿಬಿಡುತ್ತೆ. ಸುಮ್ಮ ಸುಮ್ಮನೆ ಸಿಟ್ಟು ಮಾಡ್ಕೊಳೋದು, ನಮ್ಮ ಮೇಲೆ ನಮಗೆ ಕೋಪ ಬರೋದು, ಕೆಲಸ ಮಾಡೋದಕ್ಕೋದರೂ ಮಾಡಿ ಮಾಡೋದಕ್ಕೂ ಕೂಡ ಬರೋಲ್ಲ. ಅಂದರೆ ಕೋಪ ಬರೋದು ಅಥವಾ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ದಂಗೆ ಆಗೋದು, ಹಾಗೆಲ್ಲ ಆಗುತ್ತೆ. ಅದೇ ನಾವು ಕ್ಲೀನಾಗಿ ಇಟ್ಕೊಂಡು ನೋಡೋದಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿ ನಾವು ಎಲ್ಲ ತಂದು ಜೋಡಿಸ್ಕೋಬೇಕು, ಅಟ್ರಾಕ್ಟಿವ್ ಆಗಿ ಕಾಣೋ ಥರ ಲೈಟಿಂಗ್ ಸೆಟ್ಟಿಂಗ್ ಇವಾಗೆಲ್ಲ ನೋಡ್ತೀವಲ್ವ ವೀಡಿಯೋಸ್ನೆಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಬೇಕು. ಆ ಥರ ಎಲ್ಲ ಮಾಡಿಕೊಂಡ್ರೆ ನಮ್ಮ ಮೈಂಡೆಲ್ಲ ಫ್ರೆಶ್ ಆಗಿರುತ್ತೆ ಅನ್ನೋದು ಎಷ್ಟು ಮಟ್ಟಿಗೆ ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದರೆ ಇರೋದನ್ನೇ ನಾವು ನೀಟಾಗಿ ಜೋಡಿಸ್ಕೊಂಡು ನಮ್ಮ ಮೈಂಡ್ ಫ್ರೆಶ್ ಆಗೋ ಥರ ಅದು ನೋಡಿದ ತಕ್ಷಣ ಒಂದು ರೀತಿ ಅದು ಪೀಸ್ಫುಲ್ ಅನ್ನಿಸ್ಬೇಕು. ನಾವು ಎಷ್ಟು ಜೋಡಿಸ್ಕೊಂಡಿದ್ದೀವಿ ಅಥವಾ ನಾವು ಏನೇನು ತೊಗೊಂಬಂದು ಡೆಕೋರೇಟಿವ್ ಮಾಡ್ಕೊಂಡಿದ್ದೀವಿ ಮನೆ ತುಂಬ ಅನ್ನೋದು ಮುಖ್ಯ ಅಲ್ಲ. ಮನೇನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ, ಮನೆ ಒಳಗಡೆ ಬಂದಾಗ ನಮ್ಗೆ ಎಷ್ಟು ಸಮಾಧಾನ ಅನ್ನೋದು ಸಿಗುತ್ತೆ ಅನ್ನೋದು ಮೇನು ಅಲ್ವಾ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಮನೇಲಿ ಏನಿದೆಯೋ ಅದರಲ್ಲೇ ಅಚ್ಚುಕಟ್ಟಾಗಿ ಎಲ್ಲ ಜೋಡಿಸ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಸಾಕು. ಅದಕ್ಕಂತಲೇ ಬೇರೆ ಬೇರೆ ತೊಗೊಂಬಂದು ಅವ್ರು ಯಾರೋ ಮಾಡ್ತಾಯಿದ್ದಾರೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ದುಡ್ಡು ಸುರಿದು ಅದೆಲ್ಲ ತೊಗೊಂಬಂದು ಇಟ್ಕೊಂಡು ಅದೆಲ್ಲ ಬೇಡದೇ ಇರೋಂಥದ್ದಲ್ವ. ಹಾಗಾಗಿ ನನಗೇನೆಂದರೆ ನನಗೆ ಎಷ್ಟಾಗುತ್ತೋ ಅಷ್ಟು ನನಗೆ ಕೈಗೆ ಎಟ್ಕಂಗೆ. ಮತ್ತು ಇವಾಗ ಏನಂದರೆ ಇವಾಗ ಯಾವ್ಯಾವ ಸಾಮಾನು ಎಲ್ಲೆಲ್ಲಿದೆ ಅದು ನಂಗೆ ನೀಟಾಗಿ ಕಾಣಬೇಕು, ಮತ್ತು ನಂಗೆ ಹುಡ್ಕೋ ಥರ ಆಗಬಾರ್ದು. ಹಾಗಾಗಿ ಒಂದು ವಾರಕ್ಕೊಮ್ಮೆ ಈ ಥರ ಜೋಡಿಸಿ ಇಟ್ಕೊಂಬಿಟ್ಟೆ ಇಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಟ್ಟೆ ಅಂದರೆ ನೆಕ್ಸ್ಟು ಒಂದು ವಾರದವರೆಗೂ ಕೂಡ ನನಗೇನು ಟೆನ್ಷನ್ ಇರೋಲ್ಲ. ಈ ಸಾಮಾನು ಇಲ್ಲೇ ಇದೆ, ಇಷ್ಟಿದೆ, ಇನ್ನೂ ತರಬೇಕೋ ಬೇಡವೋ ಅನ್ನೋದು ನನ್ನ ತಲೇಲಿ ಬಂದುಬಿಡುತ್ತೆ. ಹಾಗಾಗಿ ವಾರಕ್ಕೊಂದ್ಸಲ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮತ್ತು ಶೆಲ್ಪಲ್ಲಿ ಇವಾಗ ಏನಂದರೆ ಸ್ವಲ್ಪ ಇರುವೆಗಳ ಕಾಟ ಶ್ ಜಾಸ್ತಿ, ಇವಾಗ ಶೀತದ ವಾತಾವರಣ ಬೇರೆ, ಹಾಗಾಗಿ ಇರುವೆ ಕಾಟ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಅವಾಗವಾಗ ಶೆಲ್ಪೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಇರುವೆ ಕಾಟ ಇರೋಲ್ಲ, ಸೊಳ್ಳೆ ಕಾಟ ಇರೋಲ್ಲ, ಕ್ಲೀನಾಗಿ ಕೂಡ ಇರುತ್ತೆ. ಹಾಗಾಗಿ ಎಲ್ಲ ಕೂಡ ಈಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಶೆಲ್ಪೆಲ್ಲ ಒರೆಸ್ಬಿಟ್ಟು ಆಮೇಲೆ ಬಾಕ್ಸ್ನೆಲ್ಲ ಒಂದು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿಟ್ಕೊಂಡಿದ್ದೀನಿ. ಮತ್ತು ಯಾವ್ಯಾವ ಬಾಕ್ಸ್ ಖಾಲಿಯಾಗಿದೆ ಅದೆಲ್ಲ ನೋಡಿಕೊಂಡು ಇನ್ನು ಇದೆಲ್ಲ ಒರೆಸಿದ್ದಾದಮೇಲೆ ಮತ್ತೆ ಅದಕ್ಕೆಲ್ಲ ಫುಲ್ ಮಾಡ್ಕೊಂಬಿಡ್ತೀನಿ. ಅಂದರೆ ಯಾವ್ಯಾವ ಕಾಳು ಕಡಿ ಇದಾವೋ ಮನೇಲಿ ನೋಡಿಕೊಂಡು ಆ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಟ್ರೆ ನಮಗೆ ಮುಗೀತು. ಇನ್ನು ಒಂದು ವಾರದವರೆಗೂ ಮಿಸ್ ಕಾಡೋಂಗಿಲ್ಲ, ಎಲ್ಲ ನೋಡ್ಕೊತೀವಿ. ಅಕಸ್ಮಾತ್ ಏನಾದರೂ ಬೇಕು ಅನ್ನಿಸಿದ್ರೆ ಮಾತ್ರ ತರೋದು ಎಕ್ಸ್ಟ್ರಾ, ಇಲ್ಲಾಂದರೆ ಅದರಲ್ಲೇ ಮಾಡ್ಕೊಂಡು ಹೋಗೋದು, ಈ ಥರ ಮಾಡ್ತೀನಿ. ಮತ್ತು ತರಕಾರಿ ಅನ್ನೋಂತ ಬಂದರೆ ವಾರಕ್ಕೊಮ್ಮೆ ಸಂತೆ ಮಾಡ್ಕೊತೀವಿ. ಅಂದರೆ ವಾರಕ್ಕೊಂದ್ಸಲ ಸಂತೆಗೆ ಹೋಗಲೇಬೇಕಂತಂದು ಏನಿಲ್ಲ, ನಮ್ಮ ಮನೆಯವರೇ ಅಲ್ಲಿ ಸಂತೆ ಒಳಗಡೆನೇ ಅವ್ರ ಅಂಗಡಿ ಇರೋದ್ರಿಂದ ನನಗೇನಾದ್ರು ಬೇಕಾಯಿತು ಅಂದರೆ ಫೋನ್ ಮಾಡಿ ಹೇಳಿದರೆ ಸಾಕು, ಅವರೇ ತೊಗೊಂಬರ್ತಾರೆ. ಒಂದು ತರಕಾರಿಯಿಂದಾಗಿರ್ಬೋದು, ಟೊಮೆಟೊ ಅದೆಲ್ಲ ಕೂಡ ಅವರೇ ತಂದು ಕೊಡ್ತಾರೆ. ಹಾಗಾಗಿ ನಾನು ಮಾರ್ಕೆಟಿಗೆ ಜಾಸ್ತಿ ನಾನು ಹೋಗೋದಿಲ್ಲ. ಇವಾಗಲೂ ಅಷ್ಟೇ ನನಗೆ ತರಕಾರಿನ ಸೆಲೆಕ್ಟ್ ಮಾಡೋದಕ್ಕೆ ಬರೋದೇ ಇಲ್ಲ. ಒಂದು ಟೊಮೆಟೊ ತೊಗೊಳೋದಾಗಿರ್ಬೋದು ಅಥವಾ ಒಂದು ಈರುಳ್ಳಿ ತೊಗೊಳೋದಾಗಿರ್ಬೋದು, ನನಗೇನು ಬರೋದಿಲ್ಲ. ಜಸ್ಟ್ ನನ್ನ ಗಂಡನ ಜೊತೆ ಹೋಗೋದು, ಅವರು ಸೆಲೆಕ್ಟ್ ಮಾಡ್ತಿರ್ತಾರಂದರೆ ಅವರೆಲ್ಲ ಆರಿಸ್ತಿರ್ತಾರೆ, ನಾನು ಸುಮ್ಮನೆ ಬ್ಯಾಗ್ ಹಿಡ್ಕೊಂಡು ನಿಂತ್ಕೊಳೋದು. ಅವ್ರು ಆರಿಸಿ ತೂಕ ಹಾಕ್ಬಿಟ್ಟು ಅವ್ರ ರೇಟೆಲ್ಲ ಕೇಳಿ ರೇಟೆಲ್ಲ ಇದು ಮಾಡಿಬಿಟ್ಟು ತೊಗೊಂಡಾದಮೇಲೆ ನಾನು ಬ್ಯಾಗಲ್ಲಿ ಹಾಕ್ಸ್ಕೊಳೋದು. ಇದು ಒಂದೇ ಕೆಲಸ. ಇನ್ನು ಉಳ್ಕಿದ್ದೆಲ್ಲ ನಮ್ಮ ಮನೆಯವ್ರದ್ದೇ. ಯಾರಿಗಾದರೂ ಹೇಳಿದ್ರೆ ಶಾಕ್ ಆಗ್ತಾರೆ, ಹೌದಾ ನೀನು ಮತ್ತೆ ನಿನ್ಗೆ ಬರಲ್ವಾ ಸಂತೆ ಮಾಡೋಕ್ಕಂತ ಕೇಳ್ತಾರೆ. ನಿಜವಾಗ್ಲೂ ನಂಗೆ ಸಂತೆ ಮಾಡೋದಕ್ಕೆ ಬರಲ್ಲ, ನಮ್ಮ ಮನೆಯವರೇ ಸಂತೆ ಮಾಡೋದು. ಇವಾಗಲೂ ಅಷ್ಟೇ, ನನಗೇನಾದ್ರು ಬೇಕಂದರೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ರೀ, ಟೊಮೆಟೊ ಬೇಕು ರೀ, ಇಲ್ಲಾಂದ್ರೆ ಏನಾದ್ರು ಮನೆಗೆ ದಿನಸಿ ಸಾಮಾನು ಬೇಕಂದರೂ ಅವ್ರಿಗೆ ಹೇಳ್ತೀನಿ. ಅಂದರೆ ಆ ದಿನಸಿ ಐಟಮ್ ಅಂದರೆ ಶೇಂಗಾ, ಕಡ್ಲೆ ಈ ಥರದ್ದೆಲ್ಲ ತರ್ತೀನಿ. ಆದರೆ ತರಕಾರಿ ಅಂತ ಬಂತಂದರೆ ನಾನೇನೂ ತರಲ್ಲ, ಎಲ್ಲ ಥರದ್ದು ನಮ್ಮ ಮನೆಯವರೇ. ಹಾಗಾಗಿ ವಾರಕ್ಕೊಂದ್ಸಲ ಎಲ್ಲ ಇಲ್ಲಾಂದ್ರೆ ಹದಿನೈದು ದಿವ್ಸಕ್ಕೊಂದ್ಸಲ ಸಂತೆ ಮಾಡ್ಕೊತೀವಿ. ಮತ್ತು ಮನೆ ಹತ್ರನೇ ಒಂದು ಅಜ್ಜಿ ಬರ್ತಾರೆ, ನಿಮ್ಗೊಂದ್ಸಲ ಹೇಳಿದೆ, ಕಡಿಮೆ ಅಮೌಂಟಲ್ಲೇ ನಮ್ಗೆ ತುಂಬ ತರಕಾರಿಗಳ್ನೆಲ್ಲ ಕೊಟ್ಟು ಹೋಗ್ತಾರೆ, ಮನೆ ಹತ್ರನೇ ಬರ್ತಾರೆ. ಹಾಗಾಗಿ ಅವ್ರ ಹತ್ರನೇ ತರಕಾರಿಗಳ್ನ ಅವನ್ನೆಲ್ಲ ತೊಗೊತೀವಿ. ಆದಷ್ಟು ಎಷ್ಟಿದೆಯೋ ಅಷ್ಟರಲ್ಲೇ ಮಾಡ್ಕೊಂಡು ಹೋಗೋದು. ಏನಾದರೂ ಇಲ್ಲ ಅಂದ ಪಕ್ಷದಲ್ಲಿ ಮಾತ್ರ ಅಮೌಂಟ್ ಖರ್ಚು ಮಾಡೋದು ಮಾಡ್ತೀವಿ, ಅದನ್ನು ಬಿಟ್ಟರೆ ಜಾಸ್ತಿ ಖರ್ಚು ಮಾಡೋದಕ್ಕೆ ಹೋಗಲ್ಲ. ಅದರಲ್ಲಿ ಇವಾಗ ಏನಂದರೆ ಮಳೆಗಾಲ ಕೂಡ ಸ್ಟಾರ್ಟ್ ಆಯ್ತಲ್ವ, ಅಮ್ಮಗೆ ಇವಾಗ ವ್ಯಾಪಾರಕ್ಕೆ ಕೂಡ ಹೋಗೋದಕ್ಕಾಗಲ್ಲ, ಮನೇಲಿರ್ತಾರೆ. ಮತ್ತು ದಿನಸಿ ಸಾಮಾನು ಆಗಿರ್ಬೋದು, ನಾವೀಗೆಲ್ಲ ತಂದು ಎಲ್ಲ ಸ್ಟೋರ್ ಮಾಡಿ ಇಟ್ಕೊತೀವಿ. ಅದನ್ನು ಎಷ್ಟು ಬೇಕು ಅಷ್ಟಕ್ಕೆ ಅಚ್ಚುಕಟ್ಟಾಗಿ ನಾವು ಬಳಸ್ಕೊತ ಹೋಗಬೇಕು. ಇಲ್ಲಾಂದರೆ ಮಳೆಗಾಲದಲ್ಲಿ ನಮ್ಮ ಹತ್ರ ದುಡ್ಡಿದ್ರೂ ಕೂಡ ಮಳೇಲಿ ಹೋಗಿ ತರೋದಕ್ಕೂ ಕೂಡ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬಳಸ್ಕೊಳೋದಾಗಿರ್ಬೋದು, ದುಡ್ಡನ್ನು ಅಷ್ಟೇ ಹಿತಮಿತವಾಗಿ ಖರ್ಚು ಮಾಡೋದಾಗಿರ್ಬೋದು ಮಾಡ್ತೀವಿ. ಯಾಕಂದರೆ ನಮ್ಮದೇ ಆದಂಥ ಕೆಲವೊಂದಷ್ಟು ಇದು ಎಲ್ಲ ಇದಾವಲ್ಲ, ಹಾಗಾಗಿ ಫೈನಲಿ ನೋಡಿ ಅಡುಗೆ ರೂಮ್ನ ಹಿಂಗೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಯಾರಿಗೆ ಹೆಂಗೆ ಕಾಣುತ್ತೋ ಅಥವಾ ಗೊತ್ತಿಲ್ಲ, ಬಟ್ ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬ ಹಾಗೆ ನನಗೆ ಏನು ಬೇಕೋ ಅದೆಲ್ಲ ಬೇಗ ಕೈಗೆ ಸಿಗೋ ಥರ ನಾನು ಜೋಡಿಸ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡಬೇಕು. ಟೈಮ್ ಈಗ ಕರೆಕ್ಟಾಗಿ ಹೇಳಬೇಕಂದ್ರೆ ಒಂದು ಗಂಟೆ. ಇದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟ್ರಲ್ಲಿ ಒಂದು ಗಂಟೆ ಆಯಿತು. ಇವಾಗ ಫಸ್ಟು ಅನ್ನಕ್ಕೆ ಇಟ್ಬೇಡ, ಆಮೇಲೆ ಸಾರಿಗೆ ಜೋಡಿಸ್ಕೊಳ ಅಂತ ಹೇಳಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಈ ಅಕ್ಕಿ ಬಂದುಬಿಟ್ಟು ನಾವು ಅಂಗಡಿಯಲ್ಲಿ ತರ್ತೀವಲ್ವ, ಆ ಅಕ್ಕಿ ಅದನ್ನು ಒಂದು ಕಪ್ಪು, ಮತ್ತು ನಾವು ನಾರ್ಮಲಾಗಿ ರೇಷನ್ ಅಕ್ಕಿ ಕೊಡ್ತಾರಲ್ವ ಆ ಅಕ್ಕಿ ಎರಡೂ ಕೂಡ ಮಿಕ್ಸ್ ಮಾಡಿರ್ತೀವಿ. ಅಂದರೆ ಎಲ್ಲೂ ಕೂಡ ನಮ್ಗೆ ಗೊತ್ತಾಗೋದಿಲ್ಲ ನಮ್ಮ ರೇಷನ್ ಅಕ್ಕಿ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ನಾರ್ಮಲಾಗಿ ನಾವು ಅಂಗಡೀಲಿ ತರೋಂಥ ಅಕ್ಕಿ ಯಾವ ಥರ ನಮಗಿರುತ್ತೋ ಅದೇ ಥರ ಅನಿಸುತ್ತೆ. ಹಾಗಾಗಿ ಒಂದು ಕಪ್ಪು ಅಂಗಡೀಲಿ ತರುವಂಥ ಅಕ್ಕಿ ಮತ್ತು ಇನ್ನೊಂದು ಕ ಇನ್ನೊಂದು ಕಪ್ಪು ರೇಷನ್ ಅಕ್ಕಿ, ಇವೆರಡೂ ಕೂಡ ಮಿಕ್ಸ್ ಮಾಡಿ ಇಟ್ಬಿಡ್ತೀವಿ. ಆವಾಗ ಚೆನ್ನಾಗಿರುತ್ತೆ. ಅಕ್ಕಿನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ, ಹಾಗಾಗಿ ಮತ್ತೆ ನಾನು ಕ್ಲೀನ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಎಲ್ಲದೂ ಕೂಡ ಹಾಕಿ ತೊಳೆದು ಇವಾಗ ವಿಸಿಲ್ ಕೂಗಿಸ್ಬಿಟ್ರೆ ಆಯಿತು. ಒಂದು ವಿಸಿಲ್ ಕೂಗಿಸ್ಬಿಟ್ರೆ ಸಾಕು. ಯಾಕಂದರೆ ನಾವು ರೇಷನ್ ಅಕ್ಕಿನೂ ಕೂಡ ಮಿಕ್ಸ್ ಮಾಡಿರೋದ್ರಿಂದ ಜಸ್ಟ್ ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು, ನಮಗೆ ರೈಸ್ ಕೂಡ ಮೆತ್ತಗೆ ಇರುತ್ತೆ, ಚೆನ್ನಾಗಿರುತ್ತೆ, ಉದ್ದುದ್ರಾಗಿ ಚೆನ್ನಾಗಿರುತ್ತೆ. ಇವಾಗ ಅಕ್ಕಿ ಸೊಸೈಟಿ ಅಕ್ಕಿ ಮಾಡ್ದಂಗೆ ಇರಲ್ಲ, ನಾವು ರೇಷನ್ ಅಕ್ಕಿ ತೊಗೊಂಬಂದು ಮಾಡಿರ್ತೀವಲ್ವ ಅಂಗಡೀಲಿ, ಅದೇ ಥರ ಇರುತ್ತೆ. ಇವಾಗ ಅದನ್ನೆಲ್ಲ ಇಟ್ಬಿಟ್ಟು ಇವಾಗ ಸಾಂಬಾರಿಗೆ ಜೋಡಿಸೋಣ ಅಂತ ಹೇಳಿ ಬೇಳೆ ಆರಿಸ್ತಾ ಇದ್ದೀನಿ. ಬೇಳೆ ಎಲ್ಲ ಆರಿಸ್ಬಿಟ್ಟು ಮತ್ತು ಸೊಪ್ಪೆಲ್ಲ ಇದಾವಲ್ಲ ಅದೆಲ್ಲ ಬಿಡಿಸಿ ಸೊಪ್ಪಿನ ಸೊಪ್ಪೆಲ್ಲ ತೊಳೆದು ಹಾಕಬೇಕು. ಇವಾಗೆಲ್ಲ ಸೊಪ್ಪು ಕೂಡ ಎಲ್ಲ ರೇಟ್ ಆಗಿಬಿಟ್ಟಿದ್ದವು. ಮಳೆ ಬರ್ತಾ ಇರೋದ್ರಿಂದ ಸೊಪ್ಪು ತರಕಾರಿ ಪ್ರತಿಯೊಂದು ಕೂಡ ಜಾಸ್ತಿ ರೇಟೇ ಹೇಳ್ತಿದ್ದಾರೆ. ಪಾಲಕ ಸೊಪ್ಪು ಎರಡು ಮತ್ತು ಬಾಳೆ ಒಡಕ ಸೊಪ್ಪು ಅಂತ ಹೇಳ್ತಾರೆ. ಸೊ ಅದು ಒಂದು ಸೊಪ್ಪು, ಮೂರು ಸೊಪ್ಪನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಸೊಪ್ಪಿನ ಸಾಂಬಾರಿಗೆ ಸ್ವಲ್ಪ ಸೊಪ್ಪು ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಆದರೆ ಎರಡೇ ಥರದ್ದು ಸೊಪ್ಪಿತ್ತು, ಹಾಗಾಗಿ ಎರಡೇ ಥರದ ಸೊಪ್ಪು ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಲ್ಲ ಮೆಂತೆ ಅದೆಲ್ಲ ಹಾಕಿದರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಅದಿಲ್ವಲ್ಲ, ಹಾಗಾಗಿ ಯಾವುದಿದೆಯೋ ಅದರಲ್ಲೇ ಹಾಕ್ತಾಯಿದ್ದೀನಿ. ಸೊಪ್ಪು ಕ್ಲೀನ್ ಮಾಡಬೇಕಾದ್ರೆ ಅದರೊಳಗಡೆ ಹುಳ ಎಲ್ಲ ಇರ್ತವೆ, ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ನಿಧಾನಕ್ಕೆ ಮಾಡ್ಕೋಬೇಕು. ಇಲ್ಲಾಂದರೆ ಮಿಸ್ಸಾಗಿ ಏನಾದರೂ ಸಾಂಬಾರು ಒಳಗಡೆ ಹೋಗಿಬಿಟ್ರೆ ಮುಗ್ದೋಯ್ತು ಕತೆ. ಮತ್ತು ಇನ್ನೊಂದು ಏನಂದರೆ ಸೊಪ್ಪೊಳಗಡೆ ಮಿಕ್ಸ್ ಎಲ್ಲ ಇರುತ್ತಲ್ವ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ನನಗೆ ಯಾವ ಸೊಪ್ಪು ಗೊತ್ತೋ ಆ ಥರ ಸೊಪ್ಪು ಅಷ್ಟೇ ತೊಗೋತೀನಿ, ಗೊತ್ತಿಲ್ಲದಿರೋ ಸೊಪ್ಪೆಲ್ಲ ತೊಗೊಳೋದಕ್ಕೆ ಹೋಗಲ್ಲ. ಯಾಕಂದರೆ ಅದನ್ನು ಸೊಪ್ಪು ಅಂತ ಹೇಳಿಬಿಟ್ಟು ಹಾಕ್ಬಿಟ್ರೆ ಕಷ್ಟ ಅಲ್ವಾ. ಹಾಗಾಗಿ ಜಾಸ್ತಿ ನಾನು ನನಗೇನು ಗೊತ್ತಿದೆಯೋ ಆ ಥರ ಸೊಪ್ಪೆಲ್ಲ ಅಷ್ಟೇ ತೊಗೊಳ್ತೀನಿ. ಇವಾಗ ಬೇಗ ಬೇಗ ಸಾಂಬಾರಿಗೆಲ್ಲ ಜೋಡಿಸಿ ಇಟ್ಬಿಟ್ಟು ಮತ್ತು ಸ್ನಾನ ಮಾಡ್ಕೊಂಡು ಬಂದುಬಿಟ್ರೆ ನನ್ನ ಕೆಲಸ ಮುಗ್ದಂಗೆ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಈಗ ಎಲ್ಲ ಕೆಲಸ ಆಯಿತು ನೋಡಿ. ಈ ಕಡೆ ಸಾರು ಮಾಡೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಅಲ್ಲಿ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಫುಲ್ಲು ಗಲಾಟೆನೇ ಗಲಾಟೆ. ಟೈಮ್ ಈಗ ಕರೆಕ್ಟಾಗಿ ಎರಡೂವರೆ ಎರಡೂವರೆಗೆ ಎಲ್ಲ ಕೆಲಸ ಮುಗೀತು. ಇನ್ನೂ ದೇವ್ರ ಸಾಮಾನೆಲ್ಲ ತೊಳ್ಕೊಳೋದಿತ್ತು ಇವತ್ತು, ಭಾನುವಾರ ಬೇರೆ ಅಲ್ಲ, ನಾಳೆ ಪೂಜೆಗೆ ಇವತ್ತೇ ಎಲ್ಲ ತೊಳೆದಿಟ್ಕೊತೀವಿ. ಅಮ್ಮ ಅಲ್ಲಿ ಹೊರಗಡೆ ತೊಳಿತಾ ಇದ್ದಾರೆ ಆಗಲೇ. ಅಮ್ಮ ಆಗಲೇ ಅಲ್ಲಿ ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ ದೇವ್ರ ಸಾಮಾನ. ನಾನಿಲ್ಲಿ ಹಾಲು ಇಟ್ಟಿದ್ನಲ್ಲ ಅದು ಹಂಗಾಗಿ ಬಂದೆ ನೋಡಿ. ಈಗ ತಾನೇ ತಲೆ ಸ್ನಾನ ಮಾಡಿದೆ, ಬೆಳಿಗ್ಗೆ ಹಚ್ಚಿರೋದು, ಇವಾಗ ತಲೆ ಸ್ನಾನ ಮಾಡಿದ್ದೀನಿ.
ಇದೇ ತರ ಇನ್ನೊಂದ್ ತರ ಸೇಮ್ ಹಿಂಗ ಬರ್ದು ಇಲ್ಲಿ ಒತ್ತಾಕ್ಬೇಕು.
ಫುಲ್ ಮಳೆ, ಹೋಗೋದು ಬರೋದು ಹೋಗೋದು ಬರೋದಾಗ್ತಾ ಇತ್ತು.
ಇಲ್ಲಿ ಒತ್ತಂದ್ರ
ಭ್ರಮರಂಗೆ ಅಜಯ್ಗೆ ನಮ್ಮ ಮನೆಯವರು ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ. ಅವ್ರದ್ದು ಇವತ್ತು ಆಫ್ ಡೇ, ಆಫ್ ಡೇ ಅಲ್ಲ ರಜೆ ಇವತ್ತು.
ಗೆ ಆಮೇಲೆ ಗೈ ಐತಲ್ಲ, ಇಲ್ಲಿ ಗೈ, ಇದು ಗೋ, ಇಲ್ಲಿ ಗೋ ಗೋ ಗೌ ಗಮ್ ಗಮ
ನಿನ್ನೆ ಮತ್ತು ಇವತ್ತು ಎರಡು ದಿನನೂ ಕೂಡ ರಜಾ ಇತ್ತು.
ಬರ್ರಿ ಜಲ್ದಿ.
ಹಾಗಾಗಿ ಇವಾಗ ಸಾಂಬಾರು ಕುದೀತಾ ಇದೆ ಒಂದು ಕಡೆ, ಒಂದು ಕಡೆ ಹಾಲು ಕೂಡ ಬಿಸಿ ಆಗ್ತಾ ಇದೆ. ಇದೆಲ್ಲ ಮುಗಿದ ಮೇಲೆ ಸ್ವಲ್ಪ ಹೊತ್ತು ಹೋಗಿ ಮಲ್ಕೊಂಬಿಡೋದು ಅಷ್ಟೇ ಇವತ್ತು. ಇದೆಲ್ಲ ಯಾವ ಇನ್ನೂರು.
ಎಷ್ಟು ತಗೊಂಡಿದ್ದೆ ಅಷ್ಟ ತಾಣಿದ್ದೆ.
ಅಷ್ಟೇ ತಗೊಂಡಿದ್ದು ನೋಡಿ. ಏನು ಮಾತಾಡೋದು ಏನೋ ಒಂದು ಗೊತ್ತಾಗ್ತಾ ಇಲ್ಲ.
ಏ ನಾ ತರ್ತೀನಿ ಬಿಡು ಹೋಗಿ.
ಏ ಈಗ ಹೋಗ್ತೀನಿ ಬಿಡ, ತರ್ತೀನಿ.
ಎದಕ್ಕ?
ಆಯ್ತು, ಹಾಲು ಕಾಸಕತ್ತೀನಲ್ಲ, ಕಾಸ್ಬಿಟ್ಟು ಹೋಗ್ತೀನಿ.
ಇರ್ಲಿ.
ನಾ ತತ್ತಿ ಪೆಪೆ
ಕರ್ಕೊಂಡ್
ಬೇಡ, ನೀವು ಹೋಗ್ಬೇಡ್ರಿ.
ಏನ್ ಬೇಕಿತ್ತೆ ನಿನಗೆ ತರಕ್ ಹೋಗಕ?
ಹಾ, ನನಗೇನು ಬೇಡಪ್ಪ,
ಏನ್ ಬೇಕಿತ್ತು ನಿನಗೆ? ಮತ್ ಬ್ಯಾಡ ಅಂದ್ರೆ ಬಿಡು, ನಾನು ಜಲ್ದಿ ಹೋಗಿ ಬರ್ತೀನಿ.
ಹೋಗ್ ತಂದ್ಕೋ.
ಅಷ್ಟೊತ್ತಿಗೆ ಒಲೆ ಹಚ್ಚಿ ಬಿಡು.
ಹಾ ಹಚ್ತೀನಿ, ಒಲೆ ಹಚ್ತೀನಿ. ಈಗ ಒಲೆ ಹಚ್ಬೇಕು. ಇವತ್ತೆಲ್ಲ ಭಾನುವಾರ ಅಲ್ಲ, ತುಂಬ ಲೇಜಿ ಲೇಜಿ ಅನ್ನೋದಕ್ಕಿಂತ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡಿ, ಇದೆಲ್ಲ ಕ್ಲೀನ್ ಮಾಡ್ಕೊಂಡೆ, ಫುಲ್ಲು ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡೆ.
ಮತ್ತೆ
ಹಾಗಾಗಿ ಲೇಟ್ ಆಯಿತು, ಇಲ್ಲ ಅಂದಿದ್ರೆ ಸ್ವಲ್ಪ ಬೇಗನೆ ಮುಗಿತಾಯಿತ್ತು.
ಮಳೆ ಬರ್ತತಮ್ಮ, ನಾನೇನು
ಈ ಎರಡು ದಿನದ ಬ್ಲಾಗ್ನ ಮಿಕ್ಸ್ ಮಾಡಿ ಕಳಿಸ್ತಾ ಇದ್ದೀನಿ. ಏನಪ್ಪಾ?
ಏ ಆಶಾ, ಅದು ಎಷ್ಟದ?
ಮತ್ತು ಕೆಲವೊಬ್ರು ಎಲ್ಲ ಕಾಮೆಂಟ್ಸ್ ಮಾಡ್ತಾಯಿದ್ರು, ಹಾಗೆ ಕೆಲವೊಂದು ಕೇಳ್ತಾಯಿದ್ರು, ಏನಂದರೆ ನೀವು ಸಪ್ರೇಟ್ ಇದ್ದೀರಲ್ವ, ನಿಮ್ಮ ಇಲ್ಲಿ ನೀವಿರೋ ಮನೆ ಯಾರ್ದು, ಆಮೇಲೆ ನಿಮ್ಮ ಮನೇಲಿರೋದು ಅತ್ತೆನಾ, ನಿಮ್ಮ ನಿಮ್ಮಮ್ಮನ ಅಂತ ಕೇಳ್ತಾಯಿದ್ರು. ಆಲ್ಮೋಸ್ಟ್ ಮೊದಲಿಂದ ನೋಡ್ಕೊತ ಬಂದಿರೋರಿಗೆ ಗೊತ್ತು, ಬಟ್ ಇವಾಗ ಹೊಸ್ದಾಗಿ ನೋಡೋರ್ಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ಇದು ನಮ್ಮಮ್ಮನ ಮನೆ ಆಯಿತಾ. ಸೊ ಈ ಮನೇನ ಫಸ್ಟಿಗೆ ನಾವು ರೆಂಟಲ್ಲಿದ್ವಿ, ಆಮೇಲೆ ಲೀಸಿಗೆ ಹಾಕ್ಸ್ಕೊಂಡು ಈ ಮನೇನ ಇವಾಗ ನಾವು ಪರ್ಚೇಸ್ ಮಾಡಿದ್ದೀವಿ ಆಯಿತಾ. ಮನೇಲಿರೋದು ಅಮ್ಮ, ನಮ್ಮ ಅತ್ತೆ ಅಲ್ಲ ಅಮ್ಮ. ನಮ್ಮ ಅತ್ತೆ ಬಂದ್ಬಿಟ್ಟು ಕೊಟ್ಟೂರಲ್ಲಿದ್ದಾರೆ ಆಯಿತಾ. ಮತ್ತು ಕೆಲವೊಬ್ರು ಅತ್ತೆ ಮನೆ ಬಗ್ಗೆನೂ ಕೂಡ ಕೇಳಿದ್ರೆ, ಅತ್ತೆ ಮಾವನ ಬಗ್ಗೆ ಎಲ್ಲ ಕೇಳಿದ್ರಿ, ಅವ್ರು ಏನು ಮಾಡ್ತಾರೆ, ನೀವು ಯಾಕೆ ಹೋಗಲ್ವಾ, ನೀವು ಅಲ್ಲಿರಲ್ವಾ, ಏನಕ್ಕೆ, ಏನು ಅವರು ನಿಮ್ಮಂಗೆ ಅಲ್ವಾ, ಸೊ ನಿಮ್ಮಮ್ಮ ಇದ್ದಂಗೆ ಅಲ್ವಾ ಅಂತ ಎಲ್ಲ ಕೇಳಿದ್ರಿ. ಹೌದು ನಿಜ, ಹೇ ನಿಜ ಅದೂ ಇಲ್ಲ ಅಂತ ಹೇಳಲ್ಲ. ಆದರೆ ಅವು ಒಬ್ಬೊಬ್ರ ಜೀವನದಲ್ಲಿ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರ್ತಾವು, ಹಾಗೇನೆ ನನ್ನ ಜೀವನದಲ್ಲೂ ಅಷ್ಟೇ ಪ್ರಾಬ್ಲಮ್ಸು. ನಿಮಗೆ ಮೊದಲೇ ಗೊತ್ತಿದ್ದರೆ ನನಗೆ ನಮ್ಮದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಯಿತಾ. ಸೊ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏನು ಕ್ಯಾಸ್ಟ್ ಬಗ್ಗೆ ಏನಂತಲ್ಲ ಇರುತ್ತಲ್ವ, ಮನೇಲಿ ಒಂದು ಸ್ವಲ್ಪ ಮಾತುಕತೆ ಹಂಗೆ ಹಿಂಗೆ ಇರುತ್ತೆ. ಬಟ್ ಹಂಗೆ ಎಲ್ಲ ಪೂರ್ತಿಯಾಗಿ ನಾನು ವೀಡಿಯೋದಲ್ಲಿ ಕೂಡ ನಾನು ಹೇಳೋದಕ್ಕೆ ಶೇರ್ ಮಾಡ್ಕೊಳಕ್ಕಾಗಲ್ಲ ಆಯಿತಾ. ಅವು ಅಂದರೆ ನಾವು ಯಾವ್ದಾದ್ರು ಫಂಕ್ಷನ್ಸು ಅಥವಾ ಏನೇ ಮನೇಲಿ ಪೂಜೆ ಅಥವಾ ಏನೇ ಇದ್ರೂ ಕೂಡ ನಾವು ಹೋಗೋದು ಬರೋದು ಮಾಡ್ತೀವಿ. ಅದನ್ನು ಬಿಟ್ಟರೆ ನಾವು ಅಲ್ಲಿರೋದು ಆ ಥರ ಏನೂ ಇಲ್ಲ ಆಯಿತಾ. ಅವ್ರು ಯಾವಾಗಾದ್ರೂ ಕರೆದ್ರೆ ಹೋಗೋದು ಬರೋದು ಮಾಡ್ತೀವಿ, ಮತ್ತೆ ಏನಿಲ್ಲ. ಅವರು ಇಲ್ಲಿ ನಮ್ಮ ಮನೆಗಂತೂ ಯಾವತ್ತೂ ಬಂದಿಲ್ಲ ಅವರು ಆಯಿತಾ. ಆಮೇಲೆ ನೀವು ಹೋಗಲ್ವಾ ನಿಮ್ಮ ಅತ್ತೆ ಮನೆಗೆ ಅನ್ನೋದಾದರೆ, ಆ ಟೈಮ್ ಇನ್ನೂ ಕೂಡ ಬಂದಿಲ್ಲ, ಆಯಿತಾ? ಆ ಟೈಮ್ ಇನ್ನೂ ಕೂಡ ಬಂದಿಲ್ಲ. ಕೂಡ ಬಂದರೆ ಡೆಫಿನೆಟ್ಲಿ ಹೋಗ್ತೀನಿ, ಇಲ್ಲ ಅಂತ ಮಾತ್ರ ಹೇಳಲ್ಲ. ಆದರೆ ಇವಾಗ ಆ ಟೈಮ್ ಬಂದಿಲ್ಲ. ಆಲ್ರೆಡಿ ಒಂಬತ್ತು ವರ್ಷ ಆಯಿತು, ಇನ್ನೂ ಟೈಮ್ ಬಂದಿಲ್ಲ. ಅದು ಯಾವಾಗ ಬರುತ್ತೋ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗಿದ್ದೀನಿ. ಜಾಸ್ತಿ ಯೋಚನೆ ಕೂಡ ಮಾಡೋದಕ್ಕಾಗಲ್ಲ. ನಾವೆಲ್ಲ ಸರಿ ಮಾಡಿಕೊಂಡ್ರು ಕೆಲವೊಂದಷ್ಟು ಸಿಚುವೇಶನ್ಸು ಸರಿ ಆಗದೇ ಇರೋ ಥರ ಟರ್ನ್ ಮಾಡುತ್ತೆ. ಅದೇ ಥರ ನಮಗೂ ಕೂಡ ಹಂಗೆ ಆಗ್ತಾಯಿತ್ತು, ಆಯಿತಾ? ಹಾಗಾಗಿ ನಾನು ಹೋಗಿಲ್ಲ. ಅದು ಬಿಟ್ಟರೆ ಏನಿಲ್ಲ. ಆಲ್ಮೋಸ್ಟ್ ನಾನು ವೀಡಿಯೋದಲ್ಲೆಲ್ಲ ನಾನು ತೋರಿಸಿದ್ದೀನಿ, ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮ ಅತ್ತೆ ಮನೆ ಎಲ್ಲ ಕೂಡ ತೋರಿಸಿದ್ದೀನಿ. ಹಾಗೆ ಇನ್ನೂ ಒಂದಷ್ಟು ಕ್ವಶನ್ ಅಂದರೆ, ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ? ನಮ್ಮ ಮನೆಯವರು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಅಷ್ಟೇ ನನಗೆ ಗೊತ್ತು. ಕಾಮೆಂಟ್ಸ್ ಎಲ್ಲ ನೋಡ್ತಾ ಇರೋದು ಇಷ್ಟು ಕಾಮೆಂಟ್ಸ್ ಮತ್ತೆ ಪದೇ ಪದೇ ಬರ್ತಾಯಿತ್ತು. ಮತ್ತು ಇನ್ನೊಂದು ಕರೆಂಟ್ ಆಪ್ರೇಷನ್ ಬಗ್ಗೆ ಹೇಳ್ರಿ ಅಂತ. ಕರೆಂಟ್ ಆಪ್ರೇಷನ್ ಎಷ್ಟಾಯ್ತು ಅಂತಲೂ ಕೂಡ ಕೇಳಿ. ಕರೆಂಟ್ ಆಪ್ರೇಷನ್ ಬಂದುಬಿಟ್ಟು ನನಗೆ ಇಪ್ಪತ್ತೆರಡು ಸಾವಿರ ತೊಗೊಂಡ್ರು, ಆಯಿತಾ? ನಾನು ಪ್ರೈವೇಟಲ್ಲೇ ಮಾಡಿಸಿದ್ದು, ಗೌರ್ಮೆಂಟಲ್ಲಿ ನಾನು ಮಾಡಿಸಿಲ್ಲ. ಪ್ರೈವೇಟಲ್ಲಿ ಮಾಡಿಸಿದೆ, ಇಪ್ಪತ್ತೆರಡು ಸಾವಿರ ತೊಗೊಂಡ್ರು. ಆಮೇಲೆ ಕರೆಂಟ್ ಆಪ್ರೇಷನಿಂದ ಏನೋ ಪ್ರಾಬ್ಲಮ್ ಆಯಿತಾ ಅನ್ನೋದಾದರೆ ನನಗೇನು ಪ್ರಾಬ್ಲಮ್ ಆಗಿಲ್ಲ. ಆದರೆ ಸ್ವಲ್ಪ ಹೀಟ್ ಅನ್ನೋದು ಎಲ್ರಿಗೂ ಕೂಡ ಬಾಡಿಲಿ ಇದ್ದೇ ಇರುತ್ತೆ. ಅದರಲ್ಲಿ ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡಾಗ ಬೇಸಿಗೆ ಕಾಲದಲ್ಲಿ ತುಂಬ ಹೀಟ್ ಅನಿಸ್ತಾ ಇರುತ್ತೆ. ಸ್ವಲ್ಪ ಹೀಟ್ ಅನ್ಸೋದು, ಹೊಟ್ಟೆ ಉರಿ ಅಂತ ಹೊಟ್ಟೆ ಉರಿ ಏನಲ್ಲ, ಸ್ವಲ್ಪ ಲೈಟಾಗಿ ಒಂದು ಏನಾದ್ರು ಗ್ಯಾಸ್ಟ್ರಿಕ್ ಆದಾಗ ನಮ್ಗೆ ಯಾವ ಥರ ಹೊಟ್ಟೆಯಲ್ಲಿ ಸಂಕಟ ಆದಂಗೆ ಉರಿ ಆದಂಗೆ ಆಗುತ್ತೋ ಆ ಥರ ಆಗುತ್ತೆ. ಅದು ಬಿಟ್ಟರೆ ಮತ್ತೇನು ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನನಗೆ ಅನ್ಸಿದ ಪ್ರಕಾರ ನನಗೆ ನನಗೆ ಅದು ಒಗ್ಗಿದೆ. ನನಗೆ ಕರೆಂಟಿನ ಆಪ್ರೇಷನು, ಹಾಗಾಗಿ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಕೆಲವೊಬ್ಬರಿಗೆ ಆಗ್ಬೋದೇನೋ ಗೊತ್ತಿಲ್ಲ, ಬಟ್ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ, ಇದುವರೆಗೂ ಕೂಡ ಪ್ರಾಬ್ಲಮ್ ಆಗಿಲ್ಲ. ಆಲ್ಮೋಸ್ಟ್ ಈಗ ಒನ್ ಇಯರ್ ಆಯಿತು ನಾನು ಈ ದಸರಾ ಟೈಮಲ್ಲೇ ನಾನು ಮಾಡಿಸಿದ ಆಪ್ರೇಷನ್ನು. ಸೊ ದಸರಾ ದಸರಾಕ್ಕೆ ಒಂದು ವರ್ಷ ಆಗೇ ಹೋಯಿತು, ಆಯಿತಾ? ಒಂದು ವರ್ಷದ ಮೇಲೆ ಇವಾಗ ಒಂದೂವರೆ ವರ್ಷ ಅನ್ಸುತ್ತೆ ಇವಾಗ ರನ್ನಿಂಗ್, ಒಂದೂವರೆ ವರ್ಷ ಆಯಿತು ನಂದು ಆಪ್ರೇಷನ್ ಮಾಡಿಸ್ಬಿಟ್ಟು. ಅಷ್ಟೇ, ಮತ್ತೇನಿಲ್ಲ, ಏನು ಪ್ರಾಬ್ಲಮ್ ಅಂತೂ ಆಗಿಲ್ಲ. ಇದು ಕರೆಂಟ್ ಆಪ್ರೇಷನಲ್ಲಿ ನಮಗೆ ಇನ್ನೂ ಎರಡು ಬೆನಿಫಿಟ್ ಇದೆ. ಒಂದು ಬಂದ್ಬಿಟ್ಟು ಎರಡಲ್ಲ ಮೂರು ಬೆನಿಫಿಟು. ಈ ಏನೇನಂತ ಹೇಳ್ತೀನಿ. ಕರೆಂಟ್ ಆಪ್ರೇಷನಲ್ಲಿ ನಮಗೆ ಜಾಸ್ತಿ ನೋವು ಆಗಲ್ಲ, ಆಯಿತಾ? ಸ್ವಲ್ಪ ಲೈಟಾಗಿ ನೋವಾಗುತ್ತೆ, ಮತ್ತು ಸ್ಟಿಚಸ್ ಅಷ್ಟೊಂದು ಹಾಕಿರಲ್ಲ. ಅದು ಈ ಕೈ ಆಪ್ರೇಷನಲ್ಲಿ ನೋವು ಕೂಡ ಆಗುತ್ತೆ, ಸ್ಟಿಚಸ್ಸು ಕೂಡ ಸ್ವಲ್ಪ ಇರುತ್ತೆ, ಆಯಿತಾ? ಮತ್ತು ಕರೆಂಟ್ ಆಪ್ರೇಷನ್ ಬಂದ್ಬಿಟ್ಟು ಜಾಸ್ತಿ ನಮ್ಗೆ ರೆಸ್ಟ್ ಅನ್ನೋದು ಬೇಡ, ಅಂದರೆ ಒಂದು ವಾರ ಹದಿನೈದು ದಿವಸ ರೆಸ್ಟ್ ಮಾಡಿದ್ರೆ ಸಾಕು. ಆದರೆ ನಾವು ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ಮೂರು ತಿಂಗಳಂತೂ ಬೆಡ್ ರೆಸ್ಟ್ ಬೇಕೇ ಬೇಕು, ಆಯಿತಾ? ಯಾವುದೇ ಭಾರ ಇರೋಂಥದ್ದು ಆಗಲಿ ಏನೂ ಆಗಲಿ ಕೂಡ ಎತ್ತಿ ಕೆಲಸ ಮಾಡೋದಕ್ಕೆ ಆಗಲ್ಲ, ಮೂರು ತಿಂಗಳು ಬೇಕು. ಮನೇಲಿ ನೋಡ್ಕೊಳೋರು ಇದ್ರೆ ಓಕೆ, ಪರವಾಗಿಲ್ಲ, ಮಾಡ್ಬೋದು. ಮನೇಲಿ ನೋಡ್ಕೊಂಡೇ ಇರೋರಿದ್ರೆ ಇದು ಬೆಸ್ಟ್ ಕರೆಂಟ್ ಆಪ್ರೇಷನ್, ಆಯಿತಾ? ಇನ್ನೊಂದು ಬಂದ್ಬಿಟ್ಟು ಈ ಥರ್ಡ್ ಆಪ್ಷನ್ ಬಂದ್ಬಿಟ್ಟು ನಮಗೆ ಅಕಸ್ಮಾತ್ ಮುಂದೆ ನಮ್ಮ ಮಗು ಬೇಕು ಅಂತ ಅಂದರೂ ಕೂಡ ಈ ಕರೆಂಟ್ ಆಪ್ರೇಷನಲ್ಲಿ ಪಾಸಿಟಿವ್ ಅಂದರೆ ಆಗುತ್ತೆ. ಮತ್ತೆ ನಾವು ಮಕ್ಕಳಾಗೋ ರೀತಿ ಇದು ಮಾಡಿಸ್ಕೋಬೋದು. ಆದರೆ ಕೈ ಆಪ್ರೇಷನಲ್ಲಿ ಬಂದ್ಬಿಟ್ಟು ಆ ಆಪ್ಷನ್ನೇ ಇಲ್ಲ. ನೀವು ಒಂದ್ಸಲ ಕೈ ಆಪ್ರೇಷನ್ ಮಾಡಿಸ್ಕೊಂಡೆ ಅಂದರೆ ಅಲ್ಲಿಗೆ ಕಟ್, ಮತ್ತೆ ಮಕ್ಕಳಾಗೋಂಥ ಚಾನ್ಸಸ್ ಇಲ್ಲ ಇರಲ್ಲ. ಈ ಕರೆಂಟ್ ಆಪ್ರೇಷನ್ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಮತ್ತೆ ನಿಮ್ಮ ಮಗು ಬೇಕಂದ್ರೂ ಕೂಡ ನಿಮ್ಮ ಮಗು ಮಾಡ್ಕೋಬೋದು. ಸೊ ಆ ಥರ ಆಪ್ಷನ್ಸ್ ಇದೆ, ಆಯಿತಾ? ಸೊ ಈ ಒಂದು ನೋಡಿಕೊಂಡು ನಾನು ಮಾಡಿಸ್ಕೊಂಡಿದ್ದು, ಏನು ಪ್ರಾಬ್ಲಮ್ ಆಗಿಲ್ಲ ನನಗಂತೂ. ನಿಮಗೆ ಏನಾದ್ರು ಮಾಡಿಸ್ಕೋಬೇಕಂತಂದರೆ ಮಾಡಿಸ್ಕೊಳ್ಳಿ, ಆಯಿತಾ? ಸೊ ಇಷ್ಟು ಫ್ರೆಂಡ್ಸ್, ನಿಮಗೆ ನಮ್ಮ ಅತ್ತೆ ಮನೆ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ, ಆಪ್ರೇಷನ್ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ, ಮತ್ತು ನಮ್ಮ ಮನೆಯದು ಎಲ್ಲ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟು ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ರೆಗ್ಯುಲರ್ ಆಗಿ ವೀಡಿಯೋಸ್ ಕೊಡೋದಕ್ಕೆ ಆಗ್ತಾ ಇಲ್ಲ, ಆದರೆ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ ರೆಗ್ಯುಲರ್ ಆಗಿ ವೀಡಿಯೋಸ್ ಕೊಡೋದಕ್ಕೆ, ಆಯಿತಾ? ಓಕೆ, ವ್ಲಾಗ್ ಕಂಟಿನ್ಯೂ ಆಗಲ್ಲ, ಇಷ್ಟಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ, ಓಕೆನಾ? Thank you for watching, bye bye.